ದೀಪಾವಳಿಯ ವಿಶೇಷ ತಿಂಡಿ ಖಾರ ಪುರಿ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನು 2 ಬಟ್ಲು ಮೈದಾ, 4 ಬಟ್ಲು ರವೆ ತೊಗೊಂಡಿದ್ದೀನಿ. ಕುಟ್ಕೊಂಡಿರೋ ಜೀರಿಗೆ ಪೌಡ್ರು, ಖಾರ ರುಚಿಗೆ ತಕ್ಕಷ್ಟು ಉಪ್ಪು, ಜೊತೆಗೆ ಎಣ್ಣೆ 4 ಸ್ಪೂನ್ ಎಣ್ಣೆ ಹಾಕ್ಕೊಂಡು ನಾವು ಇದನ್ನ ಚೆನ್ನಾಗಿ ಕಲಿಸ್ಕೋಬೇಕು. ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಎಲ್ಲ ಹಾಕಿ ಚೆನ್ನಾಗಿ ಕಲಿಸ್ಕೊಂಡ್ರೆ ಈ ಥರ ಮುಟ್ಟಿಗೆ ಮುಟ್ಟಿಗೆ ಆಗಬೇಕು. ಮುಟ್ಟಿಗೆ ಆದರೆ ನಮಗೆ ಹಿಟ್ಟು ತುಂಬ ಮೃದುವಾಗಿ ಬರುತ್ತೆ. ನೋಡಿ, ಈ ಥರನೇ ಕಲಿಸ್ಕೋಬೇಕು ಚೆನ್ನಾಗಿ. ಮೊದಲು ಎಣ್ಣೆ ಅದು ಹಾಕ್ಕೊಂಡಿರೋದು ಎಲ್ಲ ಪದಾರ್ಥನ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಆ ಡೌವನ್ನು ಒಂದು ಸ್ವಲ್ಪ ಹೊತ್ತು ಆ ಹಿಟ್ಟನ್ನು ಸ್ವಲ್ಪ ನೆನೆಯಲ್ಲಿ ಬಿಡಬೇಕು. ಒಂದು 10 ನಿಮಿಷ ನೆನೆಗೆ ಬಿಟ್ಟರೆ ಸಾಕು, ಅದಕ್ಕಿಂತ ಜಾಸ್ತಿ ಏನು ಬೇಕಾಗಲ್ಲ. ಹಿಟ್ಟು ಸ್ವಲ್ಪ ಗಟ್ಟಿನೇ ಕಲಿಸ್ಕೊಳ್ಳಿ, ತುಂಬ ಮೆತ್ತಗಾಗಿರೋದು ಬೇಡ. Welcome to the Knowledge Kitchen with Paru. ಬನ್ನಿ, ಇವಾಗ ಒಂದು ಪ್ಯಾನ್ಗೆ 4 ಸ್ಪೂನು ಹಸಿ ಕಡಲೆಬೇಳೆ ಹಿಟ್ಟು, 2 ಸ್ಪೂನು ಮೈದಾ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ರೋಸ್ಟ್. ಇದು ಹಸಿ ಮೆಣಸಿನ್ಕಾಯಿ ಚಟ್ನಿ. ಇದರಲ್ಲಿ ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಅಲ್ಲ, ಆಮೇಲೆ ಜೀರಿಗೆ ಎಲ್ಲ ಹಾಕಿ ಮಿಕ್ಸರ್ ಮಾಡಿಟ್ಕೊಂಡಿರ್ತೀವಿ. ಇದಕ್ಕೆ 1 ಸ್ಪೂನು ಆಮ್ಚೂರು ಪೌಡ್ರು, ಅರ್ಧ ಸ್ಪೂನು ಚಾಟ್ ಮಸಾಲ, ಒಂದು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನು ಚಿಲ್ಲಿ ಪೇಸ್ಟ್, ಚಿಲ್ಲಿ ಪೌಡ್ರು ತೊಗೊಂಡಿದ್ದೀವಿ. ಅದಕ್ಕೆ ನಾವು ಚೆನ್ನಾಗಿ ಕಲಿಸ್ಕೊಂಡು ನಾವು ರೋಸ್ಟ್ ಮಾಡ್ಕೊಂಡು ಇಟ್ಕೊಂಡಿರೋ ಹಿಟ್ಟನ್ನು ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಇದು ತುಂಬ ಗಟ್ಟಿಯಾಗಿ ಬರೋವರೆಗೂ ಎಷ್ಟು ಅದಕ್ಕೆ ನಾವು ರೋಸ್ಟ್ ಮಾಡ್ಕೊಂಡಿರೋ ಹಿಟ್ಟು ಸಾಕಾಗುತ್ತೋ ಅಷ್ಟನ್ನು ಹಾಕಿ ನಾದ್ತಾ ಇರಬೇಕು. ನೋಡಿ, ನನಗೆ ಸ್ವಲ್ಪ ಖಾರ ಕಡಿಮೆ ಅನ್ನಿಸ್ತು ಅಂತ ನಾನು ಸ್ವಲ್ಪ ಕೆಂಪು ಖಾರ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈ ಥರ ಕಲರ್ ಬರುತ್ತೆ. ನೀವು ಸ್ವಲ್ಪ ಖಾರ ಕಡಿಮೆ ತಿಂತಾಯಿದ್ದರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟೇ ಸಾಕಾಗುತ್ತೆ. ಇವಾಗ ಈ ಹಿಟ್ಟನ್ನು ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ನಾದ್ಕೊಂಡು ಅದನ್ನು ಚಿಕ್ಕ ಚಿಕ್ಕ ಪೂರಿ ಎಷ್ಟು ಬೇಕು ಪೂರಿ ಅಗಲಕ್ಕೆ ಅಷ್ಟು ಪೀಸ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ರೌಂಡ್ ಮಾಡಿಕೊಂಡು ಇದೇನು ಮಾಡ್ಕೊಂಡಿರ್ತೀವಲ್ಲ ಹಿಟ್ಟು, ಇದ್ರ ಒಳಗಡೆ ಈ ಮಾಡ್ಕೊಂಡಿರೋ ಉಂಡೆನ, ಖಾರದ ಉಂಡೆನ ಇಟ್ಟು ನಾವು ಪೂರಿ ಥರ ಕಲಿಸ್ಕೊಂಡು ಕರೆದು ಅದನ್ನು ನಾವು ಒಂದು 15 ದಿವಸ 20 ದಿವಸನೂ ಇಟ್ಕೋಬೋದು. ಇಟ್ಕೊಂಡು ತಿನ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಈ ಥರ ನೋಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದೇ ಥರ ಉಂಡೆಗಳನ್ನು ಮಾಡಿಕೊಂಡು ಅದ್ರ ಒಳಗಡೆ ನಾವು ಮಾಡ್ಕೊಂಡಿರೋ ಖಾರದ ಪೇಸ್ಟ್ ಉಂಡೆಗಳನ್ನು ಇಟ್ಕೊಂಡು ಪೂರಿ ಅಗಲಕ್ಕೆ ಕಲಿಸ್ಕೊಂಡ್ರೆ ನಮಗೆ ರುಚಿ ರುಚಿಯಾಗಿ ಖಾರದ ಪೂರಿ ತಿನ್ನೋದಕ್ಕೆ ರೆಡಿಯಾಗುತ್ತೆ. ಬನ್ನಿ, ಇದೇ ಥರ ವಿಶೇಷವಾದ ಅಡಿಗೆಗಳಿಗಾಗಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಈ ಥರ ರುಚಿಕರವಾದ ತಿಂಡಿಗಳಿಗೆ ನಿಮಗೆ ಮತ್ತೆ ನೆಕ್ಸ್ಟು ಇನ್ನೊಂದು ವಿಡಿಯೋ ಬಂದಾಗ ನಿಮಗೆ ಅದು ಅಲರ್ಟ್ ತೋರಿಸುತ್ತೆ. ನೋಡಿ, ಈ ಥರ ಪೂರಿ ಥರ ಎಷ್ಟು ಬೇಕೋ ಅಷ್ಟು ಪೂರಿ ಬೇಕಾಗಿರುವಷ್ಟನ್ನು ಲಟ್ಟಿಸ್ಕೊಂಡು ಕರ್ಕೊಂಡ್ರೆ ನಿಮಗೆ ರುಚಿಕರವಾದ ಪೂರಿ ತಿನ್ನೋದಕ್ಕೆ ರೆಡಿಯಾಗಿ ಸಿಗುತ್ತೆ. Thank you for watching my videos.
ನೋಡಿ, ಈ ಥರ ನಾವು ಮೊದಲು ಮಾಡ್ಕೊಂಡು ಇಟ್ಕೊಂಡಿದ್ದೆ, ಎಲ್ಲ ಮಾಡ್ಕೊಂಡು ಇಟ್ಕೊಂಡು ಆಮೇಲೆ ಒಂದೇ ಸರ್ತಿ ಅದನ್ನು ಕರ್ಕೊಂಡು ಹೋಗಬೇಕು. ಎಣ್ಣೆ ಸ್ವಲ್ಪ ಬಿಸಿಯಾಗಿದೆ ನೋಡಿ. ಈ ಥರ ಎಣ್ಣೆ ಬಿಸಿ ಆದಮೇಲೆ ನೀವು ಒಂದೊಂದೇ ಒಂದೊಂದೇ ಹಾಕ್ಕೊಂಡು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ ಎಣ್ಣೆಯನ್ನು. ಸೊ ನಾನು ಅದಕ್ಕೆ ಇದನ್ನು ತುಂಬ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಿಲ್ಲ, ಎಲ್ರಿಗೂ ಗೊತ್ತು ಹೆಂಗೆ ಕರಿಬೇಕು ಅಂತ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಕರೀರಿ. ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಬೇಗ ಕೆಂಪಾಗ್ಬಿಡುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಎಲ್ಲ ಪೂರಿನೂ ಕರ್ಕೊಂಡು ಹೋಗಬೇಕು. ನೋಡಿ, ಸೆಕೆಂಡು ಇದೇ ಥರ ಎಲ್ಲ ಪೂರಿನೂ ಕರಿತಾ ಒಂದು ಕಡೆ ಹಾಕ್ತಾ ಹೋದು. ಇದನ್ನು ನೀವು 15 ದಿವಸ ಏನು ಒಂದು ತಿಂಗಳನ್ನು ಇಟ್ಕೊಂಡು ತಿನ್ಕೋಬೋದು. ಒಂದು 10 ನಿಮಿಷ ಹೊರಗಡೆ ಬಿಟ್ಟು ಆಮೇಲೆ ನೀವು ಏರ್ಟೈಟ್ ಕಂಟೈನರ್ಲಾರು ಹಾಕಿಟ್ಕೊಂಡ್ರೆ ನಿಮಗೆ 15 ದಿವಸದವರೆಗೂ ಈ ಪೂರಿ ತಿನ್ನೋಕ್ಕೆ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ. ನಾವು ದೀಪಾವಳಿ ಸಮಯದಲ್ಲಿ ಅಷ್ಟೇ ಅಲ್ಲದೆ ಬೇರೆ ಟೈಮಲ್ಲೂ ಕೂಡ ನಾವು ಈ ರುಚಿಕರವಾದ ತಿಂಡಿನ ಮಾಡಿಕೊಂಡು ಸವ್ಕೋಬೋದು. ಟೀಗೆ, ಸ್ನ್ಯಾಕ್ಸ್ ಟೈಮಲ್ಲಿ ಯಾರಾದರೂ ಗೆಸ್ಟ್ ಬಂದಾಗ ಈ ಥರ ಮಾಡಿಟ್ಕೊಂಡ್ರೆ ಬೇಗ ನೀವು ಬೇಗ ಬೇಗ ಒಂದು ಟೀ ಮಾಡಿ ಈ ಥರ ಸರ್ವ್ ಮಾಡ್ಬೋದು. ತುಂಬ ರುಚಿಯಾಗಿರುತ್ತೆ, ಮೃದುವಾಗಿರುತ್ತೆ.